ಅವಳು ಹದಿನಾರು ವರ್ಷದ ಪಿಯುಸಿಯ ಮೊದಲನೆಯ ವರ್ಷದ ವಿದ್ಯಾರ್ಥಿನಿ. ಸರಳ ಸುಂದರಿ. ಹೆಸರು ಕಲ್ಪನಾ. ಅವನು ಹದಿನೆಂಟು ವರ್ಷದ ಚಿಗುರು ಮೀಸೆಯ ಯುವಕ. ಪಿಯುಸಿ ಎರಡನೆಯ ವರ್ಷದ ವಿದ್ಯಾರ್ಥಿ. ಹೆಸರು ಪ್ರಕಾಶ. ಇಬ್ಬರೂ ಅಕ್ಕಪಕ್ಕದ ಹಳ್ಳಿಯವರು. ಇಬ್ಬರೂ ಕೆನರಾ ಪದವಿಪೂರ್ವ ಕಾಲೇಜಿನಲ್ಲಿ ಓದುತ್ತಿರುವವರು. ಎಂಟು ಹತ್ತು ಕಿಲೋಮೀಟರ್ ದೂರ ಇರುವ ಕಾಲೇಜು ಸೇರಲು ಬಸ್ ಹಿಡಿಯಬೇಕು. ಪ್ರಕಾಶ ಕಲ್ಪನಾಳನ್ನು ಮೊದಲು ನೋಡಿದ್ದು ಮಳೆಗಾಲದ ಒಂದು ದಿನ. ಮಳೆಯಿಂದ ಒದ್ದೆ ಮುದ್ದೆಯಾಗಿ ಬಸ್ ಹತ್ತುತ್ತಿದ್ದ ಕಲ್ಪನಾಳನ್ನ ನೋಡಿದ್ದೇ ಪ್ರಕಾಶನ ಮನಸ್ಸಿನಲ್ಲಿ ಎಲ್ಲ ಭಾವನೆಗಳೂ ಕೊಡೆ ಬಿಚ್ಚಿಕೊಂಡವು. ಬಸ್ಸಿನಲ್ಲಿ ಒಂದು ಕೈಯಲ್ಲಿ ಕೊಡೆ, ಇನ್ನೊಂದು ಕೈಯಲ್ಲಿ ಮುಂದಿನ ಸೀಟು ಮತ್ತು ಪುಸ್ತಕ ಹಿಡಿಯಲು ಕಷ್ಟಪಡುತ್ತಿದ್ದ ಕಲ್ಪನಾಳ ಪುಸ್ತಕ ಹಿಡಿದು ಪ್ರಕಾಶ ಸಹಕರಿಸಿದ. ಪ್ರಕಾಶ ಕಣ್ಣಿನಲ್ಲೇ ಕಲ್ಪನಾಳೊಡನೆ ಮಾತನಾಡಲು ಯತ್ನಿಸಿದ್ದ. ಆದರೆ ಕಲ್ಪನಾ ತಲೆಯೆತ್ತಲಿಲ್ಲ. ಕಣ್ಣು ಕಣ್ಣುಗಳು ಸೇರಲಿಲ್ಲ. ಪ್ರಕಾಶನ ಕಣ್ಣು ಕಲ್ಪನಾಳಿಗಾಗಿ ಹುಡುಕುವುದನ್ನು ನೋಡಿದ ಅವನ ಸ್ನೇಹಿತರು, ಪ್ರಕಾಶ, ಆ ಹಕ್ಕಿ ನಿನ್ನ ಕೈಗೆ ಸಿಗುವಂತಹದಲ್ಲ. ಅವಳು ಸಾಂತಾವರದ ಜಮೀನುದಾರನ ಒಬ್ಬಳೇ ಮಗಳು ಎಂದು ಬುದ್ಧಿ ಹೇಳಿದರು. ಪ್ರಕಾಶನಿಗೂ ಗೊತ್ತಾಯಿತು ಕಲ್ಪನಾಗೆ ತಾನು ಸರಿಯಾದ ಜೋಡಿ ಅಲ್ಲವೆಂದು. ಪ್ರಕಾಶನು ಏಕಮಾತ್ರ ಪುತ್ರ. ಆದರೆ ತಂದೆಯಿಲ್ಲ. ಅಮ್ಮ ಪ್ರಕಾಶನ ಓದಿಗಾಗಿ ಅವರಿವರ ಮನೆಯಲ್ಲಿ ದುಡಿಯುತ್ತಿದ್ದಾರೆ. ಕಾಯುತ್ತಿದ್ದಾರೆ ಮಗ ಯಾವಾಗ ಓದು ಮುಗಿಸುವನೆಂದು. ವಾಸ್ತವಿಕತೆ ಗೊತ್ತಿದ್ದರೂ ಪ್ರಕಾಶ ಮರೆಯದಾದ ಕಲ್ಪನಾಳನ್ನು. ಹದಿಹರೆಯದ ಪ್ರೀತಿಯೇ ಹಾಗೆಯೇ ಏನೋ. ಮರೆಯಬೇಕೆಂದು ಪ್ರಯತ್ನಿಸಿದಷ್ಟೂ ಮನಸ್ಸು ಅದರೆಡೆಗೆ ವಾಲುತ್ತದೆ. ಹೇಗಾದರೂ ಮಾಡಿ ಕಲ್ಪನಾಳನ್ನು ಮಾತನಾಡಿಸಿಯೇ ಸಿದ್ಧ ಎಂದು ಪ್ರತಿಜ್ಞೆ ಮಾಡಿಕೊಂಡ ಪ್ರಕಾಶ ಕಲ್ಪನಾಳನ್ನು ಬಸ್ಸಿನಲ್ಲಿ, ಕಾಲೇಜು ಕ್ಯಾಂಪಸ್ಸಿನಲ್ಲಿ ಕಲ್ಪನಾಳ ಎದುರು ಬಂದು ಮುಗುಳ್ನಕ್ಕು ವಿಶ್ ಮಾಡಿ ಮಾತನಾಡಿಸಲು ಪ್ರಯತ್ನಿಸಿದರೆ ಕಲ್ಪನಾಳೋ ಪ್ರಕಾಶನನ್ನು ನೋಡಿದ ಕೂಡಲೇ ನೆಲದ ಮೇಲಿರುವ ಕಲ್ಲುಗಳನ್ನು ಎಣಿಸಲು ತೊಡಗುತ್ತಾಳೆ. ಪ್ರಕಾಶ ಕಲ್ಪನಾಳಿಗಾಗಿ ಅರೆ ಹುಚ್ಚನಂತಾದ. ಪಿಯುಸಿ ಮುಗಿಯಲು ಇನ್ನು ಕೆಲವೇ ದಿವಸಗಳಿವೆ ಎನ್ನುವಾಗ ಪ್ರಕಾಶ ಧೈರ್ಯ ಮಾಡಿ ಕಲ್ಪನಾಗೆ ಪ್ರೇಮ ಪತ್ರ ಬರೆದ. ಗುಲಾಬಿ ಬಣ್ಣದ ಕಾಗದ, ಹಸಿರು ಬಣ್ಣದ ಶಾಯಿ. ಕೊನೆಯ ಮೂರು ಶಬ್ದ ತನ್ನ ರಕ್ತದಲ್ಲಿ. ನಾನು ನಿನಗಾಗಿ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಮುಂದಿನ ಏಳೇಳು ಜನ್ಮದಲ್ಲಿಯೂ ಕಾಯುವೆನು. ಮದುವೆ ಆದರೆ ನಿನ್ನನ್ನೇ, ಇಲ್ಲದಿದ್ದರೆ ಇಲ್ಲ. ಉತ್ತರಕ್ಕಾಗಿ ಪತ್ರ ಬರೆ. ಎಂದೆಂದಿಗೂ ನಿನ್ನ ಪ್ರಕಾಶ. ನಾವು ಎಣಿಸಿದಂತೆ ಆಗದಿರುವುದೇ ಹೆಚ್ಚು. ನಮ್ಮ ಲೆಕ್ಕಾಚಾರವೆಲ್ಲ ತಲೆಕೆಳಗೆ ಆಗುವುದು ಸಾಮಾನ್ಯ. ಹೀಗಿರುವಾಗ ಮುಂದಿನ ಏಳು ಜನ್ಮಗಳನ್ನು ಕಂಡವರ್ಯಾರು? ಪ್ರಕಾಶ ಮಾತ್ರ ಎಲ್ಲ ಜನ್ಮಗಳಿಗೂ ಕಲ್ಪನಾಳನ್ನು ತನಗಾಗಿ ಕಾಯ್ದಿರಿಸಿಕೊಂಡ. ಪ್ರಕಾಶನ ಪ್ರೇಮಪತ್ರ ಮನ್ಮಥನ ಬಾಣದಂತೆ ಕೆಲಸ ಮಾಡಿತು. ಕಲ್ಪನಾಳನ್ನು ಕಲ್ಪನಾಲೋಕಕ್ಕೆ ಕೊಂಡು ಹೋಯಿತು. ಆದರೆ ಪ್ರಕಾಶ ಸಿಕ್ಕಾಗಲೆಲ್ಲ ನೆಲ ನೋಡುವುದನ್ನು ಮಾತ್ರ ಬಿಡಲಿಲ್ಲ.
ಅಂದು ಇಬ್ಬರಿಗೂ ಪರೀಕ್ಷೆಯ ಕೊನೆಯ ದಿವಸ. ಕಲ್ಪನಾಳು ಪ್ರತ್ಯುತ್ತರವಾಗಿ ತಾನು ನಿಮಗಾಗಿ ಕಾಯುವೆ ಎಂದು ಬರೆದು ಇತಿಹಾಸದ ಪುಸ್ತಕದಲ್ಲಿಟ್ಟು ಪ್ರಕಾಶನಿಗೆ ಕೊಟ್ಟು ತಿರುಗಿ ನೋಡದೆ ಬಸ್ಸಿನಲ್ಲಿ ಕುಳಿತಳು. ಕಲ್ಪನಾ ತನಗೇಕೆ ಈ ಪುಸ್ತಕ ಕೊಟ್ಟಳೆಂದು ಪ್ರಕಾಶನಿಗೆ ಅರ್ಥವಾಗಲಿಲ್ಲ. ಪುಸ್ತಕವನ್ನು ತಿರುಗಿಸಿ ತಿರುಗಿಸಿ ನೋಡಿದ. ಅಷ್ಟರಲ್ಲಿ ಕಲ್ಪನಾ ಬರೆದ ಕಾಗದ ಕೆಳಗೆ ಜಾರಿ ಬಿತ್ತು. ಅಂತೆಯೇ ಕಲ್ಪನಾಳ ಅದೃಷ್ಟವೋ, ಬಿದ್ದ ಕಾಗದ ಪ್ರಕಾಶನ ಕಣ್ಣಿಗೆ ಕಾಣಿಸಲಿಲ್ಲ. ಪರೀಕ್ಷೆಯ ಫಲಿತಾಂಶ ಬರುತ್ತಿದ್ದಂತೆ ಅಮ್ಮನ ಕಷ್ಟ ನೋಡಲಾಗದೆ ಪ್ರಕಾಶ ಟೀಚರ್ಸ್ ಟ್ರೈನಿಂಗಿಗೆ ಮೈಸೂರಿನ ಬಸ್ ಹತ್ತಿದ್ದ. ಟೀಚರ್ಸ್ ಟ್ರೈನಿಂಗ್ ಕಾಲೇಜಿಗೆ ಸೇರುವ ಗಡಿಬಿಡಿ. ಅಮ್ಮನ ಅನಾರೋಗ್ಯ, ಸ್ನೇಹಿತರ ಒಡನಾಟ ಇದರ ಮಧ್ಯೆ ಪ್ರಕಾಶನಿಗೆ ಕಲ್ಪನಾಳನ್ನು ಭೇಟಿಯಾಗಲು ಸಮಯ ಮತ್ತು ಸಂದರ್ಭ ಸಿಗಲಿಲ್ಲ. ಟೀಚರ್ಸ್ ಟ್ರೈನಿಂಗ್ ಕಾಲೇಜಿನಲ್ಲಿ ಯಾರಿಗೂ ಸಮಯವಿಲ್ಲದ ವಾತಾವರಣ. ಚರ್ಚಾ ಸ್ಪರ್ಧೆ, ಭಾಷಣ ಸ್ಪರ್ಧೆ ಎಂದು ಒಂದಲ್ಲ ಒಂದು ವಿಷಯಗಳಲ್ಲಿ ವಿದ್ಯಾರ್ಥಿಗಳು ತೊಡಗಿಕೊಳ್ಳುವವರು. ಪ್ರಕಾಶನೂ ಯಾರಿಗೇನೂ ಕಡಿಮೆ ಇರಲಿಲ್ಲ. ಪ್ರಕಾಶ ಮುಂದಿನ ದಿನಗಳಲ್ಲಿ ಓದಿನಲ್ಲಿ ಮತ್ತು ಕಾಲೇಜಿನ ಇತರ ವಿಷಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡ. ಕಲ್ಪನಾಳನ್ನು ಮೆಲ್ಲಗೆ ಮರೆಯತೊಡಗಿದ. ಮನಸ್ಸು ಖಾಲಿಯಾದಾಗ ಕಲ್ಪನಾಳ ನೆನಪು ತುಂಬಿಕೊಂಡರೂ ಮನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯೊಂದು ಮೂಡಿ ನೆನಪು ಮಾಯವಾಗತೊಡಗಿತು. ನೆನಪು ಮಸುಕಾಗತೊಡಗಿತು. ಪ್ರಕಾಶನ ಪತ್ರಕ್ಕೆ ಉತ್ತರ ಬರೆದ ಕಲ್ಪನಾ ಮನಸ್ಸಿನಲ್ಲೇ ಪ್ರಕಾಶನನ್ನು ಪೂಜಿಸತೊಡಗಿದಳು. ಅವರಿವರಿಂದ ತಿಳಿಯಿತು, ಪ್ರಕಾಶ ಟೀಚರ್ಸ್ ಟ್ರೈನಿಂಗಿಗೆ ಕಾಲೇಜಿಗೆ ಸೇರಿ ಮೈಸೂರಿನಲ್ಲಿ ಇದ್ದಾನೆ. ಊರಿಗೆ ಆರು ತಿಂಗಳಿಗೊಮ್ಮೆ ಬರುವವನೆಂದು. ಕಲ್ಪನಾಳ ಮನಸ್ಸಿನಲ್ಲಿ ಪ್ರಕಾಶನ ಬಗ್ಗೆ ಪ್ರೀತಿ ದಿನದಿಂದ ದಿನಕ್ಕೆ ಪ್ರೀತಿ ಹೆಚ್ಚಿತೇ ವಿನಃ ತಗ್ಗಲಿಲ್ಲ. ಹುಡುಗಿಯರೇ ಹಾಗೆ, ಒಮ್ಮೆ ಮನಸ್ಸು ಕೊಟ್ಟರೆ ಹಿಂತೆಗೆಯುವುದಿಲ್ಲ. ಪ್ರಕಾಶ ಜೀವನದ ಏಣಿಯ ಮೆಟ್ಟಿಲನ್ನು ಒಂದೊಂದೇ ಹತ್ತುತ್ತಾ ಹೋದ. ಟೀಚರ್ಸ್ ಟ್ರೈನಿಂಗ್ ಮುಗಿಯುತ್ತಿದ್ದಂತೆ ಬೆಂಗಳೂರಿನ ಗ್ರಾಮಾಂತರ ಪ್ರದೇಶದ ಶಾಲೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಮುಂದಿನ ಏಳೆಂಟು ವರ್ಷಗಳಲ್ಲಿ ರಾತ್ರಿ ಕಾಲೇಜಿಗೆ ಹೋಗಿ ಇತಿಹಾಸದಲ್ಲಿ ಎಂ ಎ ಮುಗಿಸಿ ಬೆಂಗಳೂರಿನ ಕಾಲೇಜು ಒಂದರಲ್ಲಿ ಉಪನ್ಯಾಸಕನಾದ. ಪ್ರಕಾಶ ಆರಡಿ ಎತ್ತರವಿದ್ದು ಈಗ ಸ್ವಲ್ಪ ಮೈಕೈ ತುಂಬಿಕೊಂಡು ಸುಂದರನಾಗಿ ಕಾಣುತ್ತಿದ್ದ. ಕೈತುಂಬ ಸಂಬಳ ಬೇರೆ. ಊರಿನಲ್ಲಿ ಪ್ರಾಯಕ್ಕೆ ಬಂದ ಹುಡುಗಿಯರ ಅಪ್ಪ ಅಮ್ಮಂದಿರು ಪ್ರಕಾಶನ ಅಮ್ಮನ ಹಿಂದೆ ಬಿದ್ದರು. ಪ್ರಕಾಶನ ಅಮ್ಮನನ್ನು ಎಲ್ಲರೂ ಕರೆದು ಮಾತನಾಡಿಸುವವರೇ. ಅಂತೂ ಕೊನೆಗೂ ಊರಿನ ಗೌಡರ ಕಿರಿಯ ಮಗಳಾದ ಸುಮಿತ್ರಾಳೊಡನೆ ಪ್ರಕಾಶನ ವಿವಾಹ ಒಂದು ಬೇಸಿಗೆಯಲ್ಲಿ ನಡೆಯಿತು. ಸುಮಿತ್ರಾ ನೋಡಲು ಸಾಧಾರಣವಿದ್ದರೂ ಅವಳೊಂದಿಗೆ ಹತ್ತು ಎಕರೆ ಜಮೀನು ಪ್ರಕಾಶನಿಗೆ ಸೇರಿತು. ಪ್ರಕಾಶ ಮತ್ತು ಸುಮಿತ್ರಾಳ ಏಳು ವರ್ಷದ ದಾಂಪತ್ಯದಲ್ಲಿ ಎರಡು ಮಕ್ಕಳಾದವು. ಪ್ರಕಾಶನ ಜೀವನದ ತದ್ವಿರುದ್ಧವಾಗಿ ಕಲ್ಪನಾ ಜೀವನದ ಏಣಿಯ ಮೆಟ್ಟಿಲನ್ನು ಇಳಿಯತೊಡಗಿದಳು. ಕಷ್ಟ ಕೋಟಲೆಗಳು ಒಂದಾದರ ಮೇಲೊಂದರಂತೆ ಎದುರಾದವು. ಕಲ್ಪನಾಗೆ ಪಿಯುಸಿ ನಂತರ ಮುಂದೆ ಓದಲಾಗಲಿಲ್ಲ. ಕಲ್ಪನಾಳ ಅಪ್ಪ, ಚಿಕ್ಕಪ್ಪ ಮತ್ತು ದೊಡ್ಡಪ್ಪರೊಂದಿಗಿನ ಭೂವ್ಯಾಜ್ಯದಲ್ಲಿ ಕಲ್ಪನಾಳ ಅಪ್ಪ ಕೈ ಸುಟ್ಟುಕೊಂಡರು.
ಅತ್ತ ಭೂಮಿಯೂ ಕೈಬಿಟ್ಟಿತ್ತು. ಇತ್ತ ವಕೀಲರಿಗೆ ದುಡ್ಡು ಕೊಟ್ಟು ಕೊಟ್ಟು ಕೈ ಬರಿದಾಯಿತು. ಇದೇ ವ್ಯಸನದಲ್ಲಿ ಕಲ್ಪನಾಳ ಅಪ್ಪ ಮತ್ತು ಅಮ್ಮ ತೀರಿಕೊಂಡರು. ಕಲ್ಪನಾ ಜೀವನಕ್ಕಾಗಿ ಅಂಗನವಾಡಿಯ ಶಾಲೆಯ ಉಪಾಧ್ಯಾಯಳಾದಳು. ಇನ್ನು ಮದುವೆಯ ವಿಚಾರ. ಕಲ್ಪನಾಳನ್ನು ಮದುವೆಯಾಗಲು ಮುಂದೆ ಬರುವ ಗಂಡುಗಳೂ ಕಡಿಮೆ. ಕಲ್ಪನಾ ಸುಂದರಿಯಾಗಿದ್ದರೂ ಮನೆಯ ತಿಜೋರಿ ಖಾಲಿಯಲ್ಲವೇ? ಮದುವೆಯಾಗಲು ಬಂದ ಕೆಲವೇ ಸಂಬಂಧಗಳನ್ನು ಪ್ರಕಾಶನ ನೆನಪಿನಲ್ಲಿ ಕಲ್ಪನಾ ತಿರಸ್ಕರಿಸಿದಳು. ಅಷ್ಟು ಬಲವಾದ ನಂಬಿಕೆ, ಪ್ರಕಾಶ ಒಂದಿಲ್ಲೊಂದು ದಿನ ತನಗಾಗಿ ಬರುವನೆಂದು. ಇದೆಲ್ಲದರ ನಡುವೆ ಕುಮಾರಿ ಕಲ್ಪನಾ ಶ್ರೀಮತಿ ಕಲ್ಪನಾ ಆಗಲೇ ಇಲ್ಲ. ಮೊಗ್ಗಿದ್ದ ಹೂ ಅರಳಿತು, ಅರಳಿದ ಹೂ ಬಾಡತೊಡಗಿತು. ಆದರೆ ದುಂಬಿ ಮುಟ್ಟದ ಹೂವಾಗಿ ಉಳಿಯಿತು. ಪ್ರಕಾಶನಿಗೆ ಇತ್ತೀಚೆಗೆ ಪದೇ ಪದೇ ಊರಿನ ನೆನಪಾಗತೊಡಗಿತು. ಊರಿನಲ್ಲಿ ಅಮ್ಮ ತೀರಿಕೊಂಡು ಹಲವು ವರ್ಷಗಳಾಗಿತ್ತು. ಇದ್ದ ಮನೆಯನ್ನು ಬಾಡಿಗೆ ಕೊಟ್ಟಿದ್ದ. ಹೇಗಾದರೂ ಮಾಡಿ ಈ ಸಲ ಪರ್ಯಾಯದ ಸಮಯಕ್ಕೆ ಊರಿಗೆ ಹೋಗಬೇಕೆಂದು ಆಲೋಚಿಸತೊಡಗಿದ. ಸುಮಿತ್ರಳೊಂದಿಗೆ ಮೆಲ್ಲನೆ ಈ ಮಕರ ಸಂಕ್ರಾಂತಿಯ ಸಮಯಕ್ಕೆ ಊರಿಗೆ ಹೋಗೋಣವೇ? ಹೋಗದೆ ಹತ್ತಿರ ಹತ್ತಿರ ವರ್ಷವಾಗುತ್ತಾ ಬಂತು. ಊರಿಗೆ ಹೋದವರು ಹಾಗೆಯೇ ಉಡುಪಿಗೆ ಹೋಗಿ ಪರ್ಯಾಯ ನೋಡಿಕೊಂಡು ಬರೋಣ ಎಂದ. ಊರಿಗೆ ನಾನು ರೆಡಿ. ಪರ್ಯಾಯಕ್ಕೆ ಹೋಗುವುದಾದರೆ ಒಂದು ರಾತ್ರಿ ಉಡುಪಿಯಲ್ಲಿ ಇರೋಣ. ನೋಡುವುದಕ್ಕೆ ಬಹಳ ಇದೆ ಎಂದಳು ಕೊರಳು ಕೊಂಕಿಸುತ್ತಾ. ಸುಮಿತ್ರಾಳ ನಗು ಪ್ರಕಾಶನ ನಗುವಿನೊಂದಿಗೆ ಸೇರಿತು. ಅದಕ್ಕೇನು, ಇವತ್ತೇ ನಾನು ಉಡುಪಿಯ ಹೋಟೆಲಿನಲ್ಲಿ ಒಂದು ಡಬಲ್ ರೂಮ್ ಬುಕ್ ಮಾಡುವೆನು. ಆ ಜನಜಂಗುಳಿಯ ಮಧ್ಯೆ ಮಕ್ಕಳು ಬೇಡ, ನಿನ್ನ ಅಣ್ಣನ ಮನೆಯಲ್ಲೇ ಇರಲಿ, ನಾವಿಬ್ಬರೇ ಹೋಗಿ ಬರೋಣ ಎಂದ ಪ್ರಕಾಶ ಉತ್ಸಾಹದಿಂದ. ಬಂತು ಜನವರಿ ತಿಂಗಳು. ರಜೆ ಹಾಕಿದಂತೆ ಪ್ರಕಾಶ, ಸುಮಿತ್ರಾ ಮತ್ತು ಮಕ್ಕಳು ಊರಿಗೆ ಹೊರಟರು. ಊರಿನಲ್ಲಿ ಹಲವಾರು ಬದಲಾವಣೆ. ಪ್ರಕಾಶನ ಸ್ನೇಹಿತರಲ್ಲಿ ಹೆಚ್ಚಿನವರು ಉದ್ಯೋಗ ಅರಸಿ ಬೇರೆ ಬೇರೆ ಊರಿಗೆ ಹೋಗಿದ್ದರೆ, ಇನ್ನೊಬ್ಬರೋ ಮೂವರೋ ಮಾತ್ರ ಊರಿನಲ್ಲಿ ದಿನಸಿ ಅಂಗಡಿ, ಟಿವಿ ರಿಪೇರಿ ಅಂಗಡಿ ಇಟ್ಟುಕೊಂಡಿದ್ದರು. ಸುಮಿತ್ರಾಳ ಅಪ್ಪ ತೀರಿಕೊಂಡಿದ್ದರೆ ಅಣ್ಣಂದಿರು ಪಾಲು ಮಾಡಿಕೊಂಡು ಬೇರೆ ಬೇರೆ ಮನೆ ಮಾಡಿಕೊಂಡಿದ್ದರು. ಅಮ್ಮ ಕಿರಿಯ ಮಗನೊಂದಿಗಿದ್ದರು. ಊರಿನಲ್ಲೀಗ ಗದ್ದೆಗಳೆಲ್ಲ ಮಾಯವಾಗಿ ಎಲ್ಲೆಲ್ಲೋ ಮನೆಗಳೇ ಕಾಣಿಸತೊಡಗಿದವು. ಉಳಿದ ಚೂರುಪಾರು ಗದ್ದೆಗಳಲ್ಲಿ ಮೊದಲು ಎರಡು ಮೂರು ಬೆಳೆ ತೆಗೆಯುತ್ತಿದ್ದರೆ ಈಗ ಕಷ್ಟಪಟ್ಟು ಒಂದೇ ಬೆಳೆ. ಪ್ರಕಾಶ ಊರಿಗೆ ಬಂದರೂ ಕಲ್ಪನಾಳ ನೆನಪಾಗಲಿಲ್ಲ. ಪರ್ಯಾಯದ ದಿವಸ ಪ್ರಕಾಶ ಮತ್ತು ಸುಮಿತ್ರಾ ಉಡುಪಿಗೆ ಹೋಗುವ ಗಡಿಬಿಡಿಯಲ್ಲಿದ್ದಾಗ ಪ್ರಕಾಶನ ಸಣ್ಣ ಮಗ ಬಾವಿಕಟ್ಟೆಯಲ್ಲಿ ಕಾಲು ಜಾರಿ ಬಿದ್ದು ಗಲಾಟೆಯೋ ಗಲಾಟೆ. ಮಗನ ಗಲಾಟೆ ನೋಡಿದ ಪ್ರಕಾಶ, ಸುಮಿತ್ರಾ, ನಾನೊಬ್ಬನೇ ಪರ್ಯಾಯಕ್ಕೆ ಹೋಗಿ ನಾಳೆ ಬರುವೆನು. ನೀನು ಮಕ್ಕಳೊಡನೆ ಇರು ಎಂದು ಉಡುಪಿಯ ಬಸ್ ಹತ್ತಿದ್ದ. ಸವಿತಾ ಕಲ್ಪನಾಳೊಂದಿಗೆ ಸಂತಾವರದ ಅಂಗನವಾಡಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಇಬ್ಬರೂ ಪರ್ಯಾಯಕ್ಕೆ ಉಡುಪಿಗೆ ಹೋಗಲು ತೀರ್ಮಾನಿಸಿದರು.
ಭಟ್ಕಳದಿಂದ ಹುಡುಗ ಸುಮಿತಾಳನ್ನು ನೋಡಲು ಬರುವ ಸುದ್ದಿ ತಿಳಿದು ಕೊನೆ ಗಳಿಗೆಯಲ್ಲಿ ಸವಿತಾಳಿಗೆ ಉಡುಪಿಗೆ ಹೋಗಲಾಗಲಿಲ್ಲ. ಕಲ್ಪನಾ ಒಬ್ಬಳೇ ಉಡುಪಿಯ ಬಸ್ ಹಿಡಿದಳು. ಉಡುಪಿಯಲ್ಲಿ ಎಲ್ಲೆಲ್ಲೂ ಜನಜಂಗುಳಿ, ವಾಹನಗಳು, ಇಡೀ ಊರೇ ತಳಿರು ತೋರಣದಿಂದ ಸಿಂಗರಿಸಲ್ಪಟ್ಟಿತ್ತು. ಅಲ್ಲಲ್ಲಿ ಸಾಹಿತ್ಯ ಸಭೆ, ನಾಟಕ, ಸಂಗೀತ, ನೃತ್ಯ ಮತ್ತು ಯಕ್ಷಗಾನಗಳು ನಡೆಯುತ್ತಿತ್ತು. ಯಾವಾಗಲೂ ಕೃಷ್ಣನ ದರ್ಶನಕ್ಕೆ ಉದ್ದದ ಸರತಿಯ ಸಾಲು ಮಾಮೂಲು. ಮತ್ತೆ ಪರ್ಯಾಯದ ದಿನ ಕೇಳಬೇಕೆ? ಕಲ್ಪನಾಳೂ ಸರತಿಯಲ್ಲಿ ಸೇರಿಕೊಂಡಳು. ಸರತಿಯಲ್ಲಿ ಕಲ್ಪನಾ ದೇವಸ್ಥಾನದ ಒಳಾಂಗಣ ಪ್ರವೇಶಿಸಿದಳು. ಆಗ ಸರತಿಯಲ್ಲಿ ತನಗಿಂತ ಸ್ವಲ್ಪ ಮುಂದೆ ನಿಂತಿದ್ದ ಮಧ್ಯವಯಸ್ಕನೊಬ್ಬ ಹಿಂತಿರುಗಿದಾಗ ಕಲ್ಪನಾಳಿಗೆ ಅವನನ್ನು ಗುರುತು ಹಿಡಿಯಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ತನ್ನ ತನುಮನದಲ್ಲಿ ಗಟ್ಟಿಯಾಗಿ ತಳವೂರಿದ್ದ ಎಂದೂ ಮರೆಯಲಾಗದ ಪ್ರಕಾಶ. ಪ್ರಕಾಶ ಸ್ವಲ್ಪ ದಪ್ಪವಾಗಿದ್ದು ತಲೆಯ ಮುಂದಿನ ಭಾಗದ ಕೂದಲು ಉದುರಿತ್ತು. ಬೆನ್ನು ಚೂರು ಬಾಗಿತ್ತೇನೋ. ಅಂದು ಜರಿ ಪಂಚೆ ಬಿಳಿ ಶರ್ಟಿನಲ್ಲಿದ್ದು ಎದ್ದು ಕಾಣುತ್ತಿದ್ದ. ಕಲ್ಪನಾ ಪ್ರಕಾಶನನ್ನು ಕಣ್ಣಲ್ಲಿ ತುಂಬಿಕೊಂಡು ಆ ಹದಿನೈದು ವರ್ಷಗಳಲ್ಲಿ ನಗದ ನಗುವನ್ನು ನಕ್ಕಳು. ಒಂದು ಕಾಲದಲ್ಲಿ ಯಾರಿಗಾಗಿ ಅರೆ ಹುಚ್ಚನಂತೆ ತಿರುಗಾಡಿದ್ದನೋ ಅವಳನ್ನು ಗುರುತು ಹಿಡಿಯಲು ಪ್ರಕಾಶನಿಗೆ ಕೆಲವು ಕ್ಷಣಗಳು ಬೇಕಾಯಿತು. ಪ್ರಕಾಶನ ಮನಸ್ಸಿನಲ್ಲಿ ಕಲ್ಪನಾ ಅಷ್ಟು ಹಿಂದೆ ಸರಿದಿದ್ದಳು. ಕಲ್ಪನಾಳ ಗುರುತು ಹಿಡಿಯುತ್ತಿದ್ದಂತೆ ಸರತಿಯಲ್ಲಿ ಮುಂದಿದ್ದ ಪ್ರಕಾಶ ಮೆಲ್ಲನೆ ಕಲ್ಪನಾಳ ಮುಂದೆ ಬಂದು ನಿಂತ. ಅಷ್ಟರಲ್ಲಿ ಇಬ್ಬರೂ ದರ್ಶನಕ್ಕಾಗಿ ಕೃಷ್ಣನ ಮುಂದಿದ್ದರು. ಕೃಷ್ಣನ ದರ್ಶನ ಮುಗಿಯುತ್ತಿದ್ದಂತೆ ತೀರ್ಥ ತೆಗೆದುಕೊಂಡು ದೇವಸ್ಥಾನದ ಹೊರ ಆವರಣಕ್ಕೆ ಬಂದರು. ಕಲ್ಪನಾ ನೋಡಲು ದಪ್ಪಗಾಗದಿದ್ದರೂ ಕೆನ್ನೆ ಒಳಗೆ ಹೋಗಿ ತಲೆಯಲ್ಲಿ ಅಲ್ಲಲ್ಲಿ ಬಿಳಿ ಕೂದಲು ಇಣುಕುತ್ತಿತ್ತು. ಬೆಳದಿಂಗಳ ಮೈ ಬಣ್ಣ ಸ್ವಲ್ಪ ಕಪ್ಪಾಗಿತ್ತು. ಕಲ್ಪನಾ, ಹೇಗಿರುವೆ? ಒಬ್ಬಳೇ ಬಂದೆಯಾ? ಗಂಡ ಮಕ್ಕಳೆಲ್ಲ ಎಲ್ಲಿ? ಎಂದು ಪ್ರಕಾಶ ಹೇಳುತ್ತಿದ್ದಂತೆ ಅದಕ್ಕಾಗಿ ಹದಿನೈದು ವರ್ಷಗಳಿಂದ ಕಾಯುತ್ತಿದ್ದ ಕಲ್ಪನಾ ಹೇಳತೊಡಗಿದಳು. ನೋಡು, ನಾನು ಹೇಗಿದ್ದೇನೆ ಎಂದು ನೀನೇ ನೋಡುತ್ತಿರುವೆಯಲ್ಲ. ನಾನೀಗ ಸಾಂತಾವರದ ಅಂಗನವಾಡಿಯಲ್ಲಿ ಟೀಚರ್. ಅಮ್ಮ ಮತ್ತು ಅಪ್ಪ ತೀರಿಕೊಂಡು ವರ್ಷಗಳೇ ಉರುಳಿದವು. ನನ್ನೊಡನೆ ಸವಿತಾ ಬರುವವಳಿದ್ದು ಕಡೇ ಗಳಿಗೆಯಲ್ಲಿ ಕೈಕೊಟ್ಟಳು. ಪ್ರಕಾಶ ಮೆಲ್ಲನೆ ಗಂಡ ಮಕ್ಕಳೆಲ್ಲ ಎಲ್ಲಿ? ಅವರನ್ನೇ ವಿಚಿತ್ರವಾಗಿ ನೋಡುತ್ತಾ ಕಲ್ಪನಾ ಎಂದಳು. ಮದುವೆ ಆದರಲ್ಲವೇ ಗಂಡ ಮಕ್ಕಳು? ಇದನ್ನು ಕೇಳುತ್ತಿದ್ದಂತೆ ಪ್ರಕಾಶನಿಗೆ ಎಲ್ಲವೂ ಒಂದೊಂದಾಗಿ ನೆನಪಾಯಿತು. ಇದರೊಂದಿಗೆ ಬರೆದ ಕಾಗದವೂ. ಅವಳಿಗಾಗಿ ಏಳೇಳು ಜನ್ಮ ಕಾಯುವೆನೆಂದವನು ಮದುವೆಯಾಗಿ ಹೆಂಡತಿ ಮಕ್ಕಳೊಂದಿಗೆ ಆರಾಮವಾಗಿದ್ದೆನಲ್ಲ. ಏನೋ ಚಿಂತೆಯಲ್ಲಿದ್ದವನನ್ನು ಕಲ್ಪನಾ ಮೆಲ್ಲನೆ ಕೇಳಿದಳು. ಪ್ರಕಾಶ, ಹೇಗಿದ್ದೀ? ಎಲ್ಲಿದ್ದೀ? ಅಮ್ಮ ಅಪ್ಪ? ನಾನೀಗ ಬೆಂಗಳೂರಿನ ಕಾಲೇಜು ಒಂದರಲ್ಲಿ ಅಧ್ಯಾಪಕ. ರಾತ್ರಿ ಕಾಲೇಜಿನಲ್ಲಿ ಎಂ ಎ ಮುಗಿಸಿದೆ. ಅಪ್ಪ ಚಿಕ್ಕಂದಿನಲ್ಲಿ ತೀರಿ ಹೋಗಿದ್ದಾರೆ. ಅಮ್ಮ ತೀರಿಕೊಂಡು ಐದಾರು ವರ್ಷಗಳಾಯಿತು ಎಂದ ಪ್ರಕಾಶ.
ಕಲ್ಪನಾ ಕೇಳಲೋ ಬೇಡವೋ ಎಂಬಂತೆ ಮದುವೆ ಎಂಬ ಮೂರಕ್ಷರದ ಶಬ್ದದೊಂದಿಗೆ ಪ್ರಶ್ನಾರ್ಥಕ ಚಿಹ್ನೆ ಇಟ್ಟಳು. ಪ್ರಕಾಶ ಉತ್ತರಕ್ಕಾಗಿ ತಡಕಾಡತೊಡಗಿದ. ಅಷ್ಟರಲ್ಲಿ ರಾಜಾಂಗಣದಲ್ಲಿ ಗಟ್ಟಿಯಾಗಿ ಚಂಡೆವಾದನ ಕೇಳಿಸತೊಡಗಿತು. ಪ್ರಕಾಶ ಕೂಡಲೇ ಸ್ವಲ್ಪ ಹೊತ್ತು ಯಕ್ಷಗಾನ ನೋಡೋಣ. ಪ್ರಸಂಗ, ಗದಾಯುದ್ಧ, ತೆಂಕುತಿಟ್ಟು ಮತ್ತು ಬಡಗುತಿಟ್ಟಿನ ಕೂಡಾಟ ನೋಡದೆ ವರ್ಷಗಳೇ ಕಳೆದವು. ಇಬ್ಬರೂ ಕಿಕ್ಕಿರಿದ ಜನಸಂದಣಿಯಲ್ಲಿ ಹೇಗೋ ಕುರ್ಚಿ ಹಿಡಿದು ಕೂತರು. ಯಕ್ಷಗಾನ ಮುಗಿಯುತ್ತಿದ್ದಂತೆ ಹೊಟ್ಟೆಯ ನೆನಪಾಯಿತು. ಅಲ್ಲೇ ಇರುವ ಉಡುಪಿ ಹೋಟೆಲ್ನಲ್ಲಿ ಗೋಲಿಬಜ್ಜಿ ಮತ್ತು ಮಸಾಲ ದೋಸೆ ಬಹಳ ಫೇಮಸ್. ಹೊಟ್ಟೆ ಚುರುಗುಟ್ಟುತ್ತಿದೆ. ನಡಿ ಹೋಗೋಣ ಎಂದ ಪ್ರಕಾಶ. ಕಲ್ಪನಾಳೊಡನೆ ಹೋಟೆಲಿನತ್ತ ಹೆಜ್ಜೆ ಹಾಕಿದ. ಮಾಣಿ ತಂದಿಟ್ಟ ತಿಂಡಿಯನ್ನು ಇಬ್ಬರೂ ಹೆಚ್ಚು ಮಾತಿಲ್ಲದೆ ಒಬ್ಬರನ್ನೊಬ್ಬರು ನೋಡುತ್ತಾ ತಿಂದು ಮುಗಿಸಿದರು. ಅಷ್ಟರಲ್ಲಿ ಚಿನ್ನದ ರಥದ ಮೆರವಣಿಗೆ ಬಂತು. ಚಂಡೆ, ವಾಲಗ, ಪಟಾಕಿಯೊಂದಿಗೆ ಇಬ್ಬರೂ ಮೈಮರೆತು ನಿಂತು ನೋಡಿದರು. ಕಲ್ಪನಾ ಒಮ್ಮೆಲೇ ಪ್ರಕಾಶ, ನನಗೆ ಇವತ್ತೇ ಊರಿಗೆ ಹೋಗಬೇಕು. ರಾತ್ರಿ ಎಂಟು ಗಂಟೆಗೆ ಕೊನೆಯ ಬಸ್ ಸಾಂತಾವರಕ್ಕೆ ಎಂದಳು. ಇಬ್ಬರೂ ಬಸ್ ಸ್ಟ್ಯಾಂಡಿನತ್ತ ಹೊರಟರು. ಜನಸಾಗರದ ಮಧ್ಯೆ ಕಲ್ಪನಾಗೆ ಯಾರೋ ತಳ್ಳಿದಂತಾಯಿತು. ಬೀಳಲು ಹೋದ ಕಲ್ಪನಾಳನ್ನು ಪ್ರಕಾಶ ಗಟ್ಟಿಯಾಗಿ ಹಿಡಿದುಕೊಂಡ. ಹಿಡಿದ ಕೈಯನ್ನು ಮತ್ತೆ ಬಿಡಲಿಲ್ಲ. ಪ್ರಕಾಶ ಕಲ್ಪನಾಳ ಕೈ ಹಿಡಿದೇ ರಥಬೀದಿಯತ್ತ ನಡೆದ. ಅದು ಜಾಜಿ ಹೂವಿನ ಸಮಯ. ಕಲ್ಪನಾಳ ಕಣ್ಣು ಜೋಡಿಸಿಟ್ಟಿದ್ದ ಜಾಜಿಯತ್ತ ಜಾರುತ್ತಿದ್ದಂತೆ ಪ್ರಕಾಶ ಎರಡು ಚೆಂಡು ಜಾಜಿ ಖರೀದಿಸಿ ಅವಳಿಗೆ ಮುಡಿಸಿದ. ಅವಳಿಗಾಗಿ ಬಳೆಯನ್ನೂ ಕೊಡಿಸಿದ. ಪ್ರಕಾಶ ಹದಿನೈದು ವರ್ಷ ಹಿಂದಕ್ಕೆ ಜಾರಿದ. ಕಲ್ಪನಾಳು ಪ್ರಕಾಶನ ಮದುವೆಯ ವಿಷಯವನ್ನು ಕೇಳುವುದನ್ನೇ ಮರೆತುಬಿಟ್ಟಳು. ಬಸ್ ಸ್ಟ್ಯಾಂಡಿಗೆ ಹೋಗಿ ನೋಡಿದರೆ ಸಾಂತಾವರಕ್ಕೆ ಹೋಗುವ ಕೊನೆಯ ಬಸ್ ಮಾರು ದೂರದಲ್ಲಿ ಹೋಗುತ್ತಿರುವುದು ಕಾಣಿಸಿತು. ಕಲ್ಪನಾ ಅಯ್ಯೋ ಕೊನೆಯ ಬಸ್ ಹೊರಟು ಹೋಯ್ತಲ್ಲ, ರಾತ್ರಿ ತಂಗಲು ನನಗೆ ಯಾವ ನೆಂಟರ ಮನೆಯೂ ಉಡುಪಿಯಲ್ಲಿಲ್ಲ ಎಂದಳು ಗಾಬರಿಯಿಂದ. ಪ್ರಕಾಶ ಒಂದು ಕೆಲಸ ಮಾಡೋಣ, ನಾನು ಹೋಟೆಲ್ ಶಿವಪ್ರಸಾದದಲ್ಲಿ ರೂಮು ಮಾಡಿದ್ದೇನೆ, ನೀನೂ ಅಲ್ಲಿಗೆ ಬಾ, ನಾಳೆ ಬೆಳಗ್ಗೆ ಊರಿಗೆ ಹೋದರಾಯ್ತು, ಹೇಗೂ ನಿನ್ನನ್ನು ಕಾಯುವವರ್ಯಾರೂ ಇಲ್ಲವಲ್ಲ ಮನೆಯಲ್ಲಿ ಎಂದ. ಕಲ್ಪನಾ ಸಂಕೋಚ ಮತ್ತು ನಾಚಿಕೆಯಿಂದ ತಲೆಯಲ್ಲಾಡಿಸಿ ತಲೆ ತಗ್ಗಿಸಿದಳು. ಕಲ್ಪನಾಳನ್ನು ಏನೇನೋ ಭಾವನೆಗಳು ಬೆನ್ನಟ್ಟಿ ಬಂದವು. ಪ್ರಕಾಶ ಯಾವುದೊಂದು ಭಾವನೆಗಳಿಲ್ಲದೆ ಮುಂದೆ ಮುಂದೆ ನಡೆಯತೊಡಗಿದ. ಮುಂದೆ ನಡೆಯುತ್ತಿದ್ದ ಪ್ರಕಾಶ ಹಿಂತಿರುಗಿ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ರೂಮಿಗೆ ಹೋಗೋಣವೇ? ಕಲ್ಪನಾ ಮೆಲ್ಲನೆ ಹೂಂ ಎಂದಳು. ಈ ಮಧ್ಯೆ ಪ್ರಕಾಶನ ಮಡದಿ ಮಕ್ಕಳ ವಿಚಾರ ಕಲ್ಪನಾ ಕೇಳಲಿಲ್ಲ, ಪ್ರಕಾಶ ಹೇಳಲಿಲ್ಲ. ಪ್ರಕಾಶನಿಗೇನೋ ಮನದಲ್ಲಿ ತಪಿತಸ್ಥ ಭಾವನೆ. ಊಟ ಮುಗಿಯುತ್ತಿದ್ದಂತೆ ಇಬ್ಬರೂ ಹೋಟೆಲ್ ರೂಮಿಗೆ ಬಂದರು. ಕಲ್ಪನಾಳಿಗೇಕೋ ಅಳಕು. ಹತ್ತಾರು ವರ್ಷ ಮನಸ್ಸಿನಲ್ಲಿಟ್ಟು ಪೂಜಿಸುತ್ತಿದ್ದ ವ್ಯಕ್ತಿಯೊಡನೆ ರೂಮಿನಲ್ಲೀಗ ಒಂಟಿಯಾಗಿ ಜೋಡಿಮಂಚದಲ್ಲೆದುರು ನಿಂತಿದ್ದಳು. ಬಾ ಕಲ್ಪನಾ, ಮಲಗಿಕೊ, ಬೆಳಗ್ಗೆ ಬೇಗ ಎದ್ದು ಕೃಷ್ಣನ ದರ್ಶನ ಇನ್ನೊಮ್ಮೆ ಮಾಡಿ ಊರಿನ ಬಸ್ ಹಿಡಿದರಾಯಿತು ಎಂದ ಪ್ರಕಾಶ.
ಕಲ್ಪನಾ ಮಾತನಾಡದೆ ಅನುಸರಿಸಿದಳು. ಆದರೆ ನಿದ್ರೆ ಬರಬೇಕಲ್ಲ. ಸ್ವಲ್ಪ ಹೊತ್ತಿಗೆ ಎಸಿಯ ಚಳಿ ತಂದು ಕಲ್ಪನಾ ಗಡಗಡ ನಡುಗಿದಳು. ಮಧ್ಯರಾತ್ರಿ ಎಚ್ಚರಗೊಂಡ ಪ್ರಕಾಶ ಕಲ್ಪನಾ ನಡುಗುವುದನ್ನು ಕಂಡು ಅವಳನ್ನು ಪಕ್ಕಕ್ಕೆ ಎಳೆದುಕೊಂಡು ತನ್ನ ಕಂಬಳಿಯನ್ನು ಹೊದಿಸಿದ. ಕಲ್ಪನಾ ತಾನು ಇಷ್ಟು ವರ್ಷ ಅವನಿಗಾಗಿ ಕಾದದ್ದು ಸಾರ್ಥಕವೆನಿಸಿತು. ಬೆಳಗ್ಗಿನ ಜಾವ ಎಷ್ಟು ಹೊತ್ತಿಗೆ ಕಲ್ಪನಾಗೆ ಕಣ್ಣಿಗೆ ನಿದ್ದೆ ಹತ್ತಿತೆಂದು ತಿಳಿಯಲಿಲ್ಲ. ಕಣ್ಣು ಬಿಡುವಾಗ ಬಾತ್ರೂಮಿನಿಂದ ಪ್ರಕಾಶನ ನರಳಿಕೆ ಕೇಳಿ ಬರುತ್ತಿತ್ತು. ಹೋಗಿ ನೋಡಿದರೆ ಹಲ್ಲು ತಿಕ್ಕಲು ಹೋದ ಪ್ರಕಾಶ ಅಲ್ಲಿಯೇ ಕಾಲು ಜಾರಿ ಬಿದ್ದಿದ್ದ. ಕೂಡಲೇ ಕಲ್ಪನಾ ಪ್ರಕಾಶನನ್ನು ಹಿಡಿದುಕೊಂಡು ಮೆಲ್ಲನೆ ಏಳಿ ಪ್ರಕಾಶ್ ಎನ್ನುತ್ತಾ ಪ್ರಕಾಶನಿಗೆ ಆಸರೆಯಾಗಿ ನಿಂತಳು. ಜೀವನದುದ್ದಕ್ಕೂ ಹೀಗೆ ಆಸರೆಯಾಗಿ ನಿಲ್ಲುವೆನೆಂದು ಮನದಲ್ಲಿ ಪ್ರತಿಜ್ಞೆ ಕೈಗೊಂಡಳು. ಪ್ರಕಾಶ ಮೆಲ್ಲನೆ ಮೇಜಿನ ಮೇಲಿದ್ದ ಮೊಬೈಲ್ ತೆಗೆದುಕೊಂಡು ಸುಮಿತ್ರಾ, ನಾನು ಇಲ್ಲಿ ಕಾಲು ಜಾರಿ ಬಿದ್ದೆ. ನಡೆಯಲು ಕಷ್ಟವಾಗುತ್ತಿದೆ. ಅಣ್ಣನೊಡನೆ ಕಾರನ್ನು ತೆಗೆದುಕೊಂಡು ಉಡುಪಿಗೆ ಬಾ. ಹೋಟೆಲ್ ಶಿವಪ್ರಸಾದದಲ್ಲಿದ್ದೇನೆ ಎಂದ ಪ್ರಕಾಶ. ಕಲ್ಪನಾ ಕೂಡಲೇ ಸುಮಿತ್ರಾ ಯಾರು? ಸುಮಿತ್ರಾ ನನ್ನ ಹೆಂಡತಿ ಎಂದ ಮೆಲ್ಲನೆ. ಕಲ್ಪನಾಗೆ ಕಣ್ಣು ಕತ್ತಲೆ ಕಟ್ಟಿದಂತಾಯಿತು. ತಾನೇ ಪೆದ್ದಿ, ಸರಿಯಾಗಿ ಪ್ರಕಾಶನ ವಿವಾಹದ ಬಗ್ಗೆ ವಿಚಾರಿಸದೆ ಕನಸು ಕಟ್ಟತೊಡಗಿದೆ. ಎರಡು ಮೂರು ಗಂಟೆಗಳಲ್ಲಿ ಸುಮಿತ್ರಾ ಅಣ್ಣ ಮತ್ತು ಮಕ್ಕಳೊಡನೆ ಕಾರಿನಲ್ಲಿ ಬಂದಳು. ಸುಮಿತ್ರಾ ಬರುತ್ತಿದ್ದಂತೆ ಕಲ್ಪನಾ ರೂಮಿನ ಹೊರಭಾಗದ ಕಂಬಕ್ಕೊರಗಿ ನಿಂತುಕೊಂಡಳು. ಸುಮಿತ್ರಾ ಮತ್ತು ಮಕ್ಕಳು ಪ್ರಕಾಶನನ್ನು ಹಿಡಿದುಕೊಂಡು ರೂಮಿನ ಹೊರಗೆ ಕರೆತಂದರು. ಪ್ರಕಾಶ ಮಾತ್ರ ಅಲ್ಲೇ ನಿಂತಿದ್ದ. ಕಲ್ಪನಾಳನ್ನು ಕಾಣದಾದ. ಸ್ವಲ್ಪ ಹೊತ್ತಿನಲ್ಲಿ ಪ್ರಕಾಶನ ಕಾರು ಧೂಳೆಬ್ಬಿಸುತ್ತಾ ಕಡ್ಲೂರಿಗೆ ತಿರುಗಿತು. ಕಲ್ಪನಾ ಕೂತಿದ್ದ ಬಸ್ ಶಾಂತಾವರಕ್ಕೆ ತಿರುಗಿತು. ಕಲ್ಪನಾಳ ಮನಸ್ಸು ಖಾಲಿಯಾಗಿದ್ದರೂ ತುಂಬ ಭಾರವಾಗಿತ್ತು. ಪ್ರಕಾಶ ಮತ್ತು ಕಲ್ಪನಾಳ ಪ್ರೇಮ ಸೇರಲೇ ಇಲ್ಲ. ಪ್ರಕಾಶ ಕಲ್ಪನಾಳಿಗಾಗಿ ಹುಚ್ಚನಾಗಿದ್ದಾಗ ಕಲ್ಪನಾ ಅದನ್ನರಿಯದೆ ಹೋದಳು. ಅವನ ಪ್ರೀತಿ ಅರಿತು ಕಲ್ಪನಾ ಪ್ರೇಮಿಸತೊಡಗಿದಾಗ ಪ್ರಕಾಶನ ಮನಸ್ಸು ಬೇರೆ ಕಡೆ ತಿರುಗಿತ್ತು. ಪ್ರಕಾಶ ಮತ್ತು ಕಲ್ಪನಾಳ ಭೇಟಿ ಆಗದಿದ್ದರೆ ಚೆನ್ನಾಗಿತ್ತೋ ಏನೋ. ಕಲ್ಪನಾ ಮುದುಡಿದ ಹೂವಾಗಿ ತನ್ನ ಜೀವನ ಸಾಗಿಸುತ್ತಾ ಇದ್ದಳು. ಈ ಕತೆ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತಷ್ಟು ಇಂತಹದ್ದೇ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.